ನಮ್ಮ ಹಳ್ಳಿ ಊರು ನಮಗ ಪಾಡ ಯಾತಕ್ಕವ್ವ ಹುಬ್ಬಳ್ಳಿ ಧಾರವಾಡ ಅಂತ ಬೇಂದ್ರೆ ಅಜ್ಜಾರ ಒಂದು ಮಾತು ಹೇಳ್ಯಾರ. ಜನ ಪರಿಚಯ ಇಲ್ಲದೆ ಇರುವ, ನಮ್ಮದಲ್ಲದೆ ಇರುವ ಊರಿನಲ್ಲಿ ತುಂಬ ದಿನ ಇರಬಾರ್ದು ಅಂತ ಚಾಣಕ್ಯ ಹೇಳ್ಯಾರ. ಅಷ್ಟೇ ಯಾಕೆ, ಬಾಳೆಂಬ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೆ ನಮ್ಮೂರೇ ನಮಗೆ ಮೇಲು ಅಂತ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ಯಾರ. ಹುಟ್ಟಿದ ಊರನ್ನು ಬಿಟ್ಟು ಪಟ್ಟಣ ಸೇರಿ ಹಗಲು ಇರುಳೆನ್ನದೆ ಸಂಬಳಕ್ಕೆಂದು ಒತ್ತೆಯಾಳಾಗಿ ದುಡಿಯುತ್ತಾ ಪೊಲ್ಯೂಷನ್ನೇ ತುಂಬಿರುವ ಪಟ್ಟಣದಲ್ಲಿ ಬಾಳೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಇಲ್ಲಿ ಪಕ್ಕದ ಮನೆಯಲ್ಲಿ ಏನೋ ಕೆಟ್ಟ ಘಟನೆ ನಡೆದರೂ ಎದುರು ಮನೆಯವರು ಏನೋ ಫಂಕ್ಷನ್ ಮಾಡ್ತಿರುತ್ತಾರೆ. ಹೀಗ್ಯಾಕೆಂದರೆ ಇದು ನಮ್ಮೂರಲ್ಲ, ಪಕ್ಕದ ಮನೆಯವರು ಊರು ಅಲ್ಲ, ಎದುರು ಮನೆಯವರು ಊರಲ್ಲ, ಎಲ್ಲ ಬೇರೆ ಬೇರೆ ಊರು, ಬೇರೆ ಬೇರೆ ಜಿಲ್ಲೆ, ಅಷ್ಟೇ ಯಾಕೆ ಬೇರೆ ಭಾಷೆಯಿಂದ ಬಂದವರಾಗಿರ್ತಾರೆ. ಹಾಗಾಗಿ ಯಾರಿಗೇನಾದರೂ ಇಲ್ಲಿ ಅವರವರ ಕಂಫರ್ಟ್ ಮತ್ತು ಹಣ ಅಷ್ಟೇ ಮುಖ್ಯ. ಅದೇ ಹಳ್ಳಿಯಲ್ಲಿ ಒಂದು ಪುಟ್ಟ ಮಗು ಕಾಲಲ್ಲಿ ಮುಳ್ಳು ತೆಗೆಯುವಾಗ ಅದು ಕಿರಿಚಿದರೆ ಸಾಕು, ಊರ ಜನ ಎಲ್ಲ ಜಮಾಯಿಸಿ ಬಿಡುತ್ತಾರೆ. ಮತ್ತೆ ಅನ್ನುತ್ತಾರೆ, ಎಂಥ ಬಜಾರಿ ಮಗು ಇದು ಎಂದು. ಚಿಕ್ಕಂದಿನಿಂದ ಬೆಳೆದ ಊರಲ್ಲಿ ಎಲ್ಲ ಜಾತಿಯ ಜನರು ಅಣ್ಣ ತಮ್ಮಂದಿರು, ಬೀಗರು, ನೆಂಟರು ಥರ ಇರುತ್ತಾರೆ. ಪಟ್ಟಣಗಳಲ್ಲಿ ಯಾರನ್ನೂ ನಂಬುವ ಹಾಗಿಲ್ಲ. ಯಾರ ಮೋಸ ಮಾಡುತ್ತಾರೆ, ಯಾರು ಕಣ್ಣ ಹಾಕುತ್ತಾರೆ ಎಂದು ಭಯದಿಂದ ಬದುಕಬೇಕು. ಗಂಡ ಆಫೀಸಿಗೆ ಹೋದರೆ ಅವನು ಬರೋವರೆಗೂ ಮನೆಯ ಬಾಗಿಲು ಭದ್ರವಾಗಿ ಹಾಕಿಕೊಂಡಿರಬೇಕು. ಅರ್ಜೆಂಟಿಗೆ ಏನೇ ಸಾಮಾನು ಬೇಕಾದರೂ ಗಂಡ ಬರೋವರೆಗೂ ಕಾಯಬೇಕು. ಉಪ್ಪಿಟ್ಟು ಮಾಡಲೆಂದು ಒಂದು ಮೆಣಸಿನಕಾಯಿ ಬೇಕಾದರೂ ಗಂಡ ಸಂಜೆ ಬಂದು ತಂದು ಕೊಟ್ಟಾಗಲೇ ಅದು ದೊರೆಯುವುದು. ಅದೇ ನಮ್ಮೂರಲ್ಲಾದರೆ ಪಕ್ಕದ ಮನೆ ಗಿರ್ಜಕ್ಕನ ಹತ್ತಿರ ಮೆಣಸಿನ್ಕಾಯಿ, ದೊಡ್ಡಪ್ಪನ ಮನೆಯಲ್ಲಿ ಸ್ವಲ್ಪ ಕಡಲೆ ಬೀಜ, ಹಿಂದ್ಗಡೆ ಮನೆ ಶಾರದಕ್ಕನ ಮನೆಯಲ್ಲಿ ಸ್ವಲ್ಪ ರವೆ ಮತ್ತು ನಮ್ಮ ಗೆಳತಿ ಶಾಂತಾ ಮನೆಯಿಂದ ಕೊತ್ತಂಬರಿ ಸೊಪ್ಪು ಇಸ್ಕೊಂಡು ಇಡೀ ಉಪ್ಪಿಟ್ಟಿಗೆ ಆಗುವಷ್ಟು ಸಾಮಾನು ತರಬಹುದು. ಅಷ್ಟೇ ಯಾಕೆ, ಬೆಳಗ್ಗೆ ಬೆಳಗ್ಗೆ ಅವ್ರ ಮನೆಗೆ ಹೋದರೆ ಅವರು ಸುಮ್ಮನೆ ಕಳಿಸ್ತಾರಾ? ಶಾರದಕ್ಕನ ಮನೆಯಲ್ಲಿ ಕಾಫಿ, ದೊಡ್ಡಪ್ಪನ ಮನೆಯಲ್ಲಿ ಟೀ, ಗೆಳತಿ ಮನೆಯಲ್ಲಿ ತಿಂಡಿ ಏನು ಊಟನೇ ಮಾಡ್ಕೊಂಡು ಬರ್ಬೋದು. ಯಾಕೆಂದರೆ ಮನೆಗೆ ಬಂದವರನ್ನು ಹಾಗೆ ಕಳಿಸುವ ಪದ್ಧತಿ ಹಳ್ಳಿ ಕಡೆ ಇಲ್ಲ. ಅದಕ್ಕೆ ಕೋಟಿ ಇದ್ದರೂ ಪಟ್ಟಣದ ಬಾಳು ನರಕ, ಗಂಜಿ ಕುಡಿದರೂ ಹಳ್ಳಿಯ ಜೀವನ ಸ್ವರ್ಗ ಅಂತ ನಮ್ಮ ಹುಚ್ಚ ವೆಂಕಟ್ ಸಾರ್ ಹೇಳಿಲ್ವಾ? ಹುಟ್ಟಿದೂರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ?
ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ? ಮಾಡೋದೆಲ್ಲ ಮಾಡಿ ಅಳಬೇಡ ಪರದೇಸಿ, ಎದ್ದೇಳು, ಕೊನೆ ಬಸ್ಸು ಟೈಮ್ ಆಗಿದೆ.